A one T V news ವೀಕ್ಷಕರಿಗೆ ಸ್ವಾಗತ. ಈಸ್ಟ್ SFSCS ಸಂಘದ ಅಧ್ಯಕ್ಷ ಮರಣ, ಕಚೇರಿಯಲ್ಲಿ ಸಂತಾಪ ಸಭೆ. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಎಪಿಎಂಸಿ ಆವರಣದ ಚಿಂತಾಮಣಿ ಪೂರ್ವ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದ ಎ ನಾಗರಾಜ್ ಅವರು ಇತ್ತೀಚೆಗೆ ನಿಧನರಾಗಿದ್ದು, ಇಂದು ಸಂಘದ ಕಚೇರಿಯಲ್ಲಿ ಸಂತಾಪ ಸಭೆಯನ್ನ ಏರ್ಪಡಿಸಲಾಗಿತ್ತು. ಸಂಘದ ಮುಖಂಡರು ಹಾಗೂ ಪದಾಧಿಕಾರಿಗಳು ಇಂದು ಎ ನಾಗರಾಜ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಶ್ರದ್ಧಾಂಜಲಿ ಸಲ್ಲಿಸಿ ಅವರ ಸೇವೆಗಳ ಬಗ್ಗೆ ಕೊಂಡಾಡಿದ್ದಾರೆ. ಇದೇ ವೇಳೆ ಮಾತನಾಡಿದ ಸಂಘದ ಉಪಾಧ್ಯಕ್ಷರಾದ ಪುಂಗನೂರು ನಾರಾಯಣಸ್ವಾಮಿ, ಎ ನಾಗರಾಜ್ ಅವರು ಸಂಘದ ಎಲ್ಲ ಕಾರ್ಯ ಚಟುವಟಿಕೆಗಳಲ್ಲಿ ತಮ್ಮನ್ನ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದು, ಸ್ತ್ರೀ ಶಕ್ತಿ ಸಂಘಗಳಿಗೆ ಹಾಗೂ ರೈತರಿಗೆ ಸಾಲ ಕೊಡಿಸುವುದು ಅವರ ಮೊದಲನೇ ಗುರಿಯಾಗಿತ್ತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಸದಾರೆಡ್ಡಿ A, K Dwarakish, Ravikumar C N, Ramachandrappa K, M Kumari, Mamata V, Radha, Kumarababu K, R Srinivas, K Mallappa, Srinath K V, C E O Byrareddy ಹಾಜರಿದ್ದರು.
ಕಾರಣಾಂತರದಿಂದ ವಿಧಿವಶರಾಗಿದ್ದ ಆಗಿದ್ದಾರೆ. ಅವರಿಗೆ ನಾಳೆ ಅವರ ವೈಕುಂಠ ಸಮಾನ ನಡೆಸಲಾಗ್ತಾ ಇದೆ. ಇವತ್ತು ಅವರ ಗೌರವಾರ್ಥವಾಗಿ ನಮ್ಮ ಸಂಘದ ಎಲ್ಲ ಸದಸ್ಯರು ಮತ್ತು ನಮ್ಮ ಎಲ್ಲ ಆ, ಇಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಸದಸ್ಯರು ಸೇರಿ ಅವರಿಗೆ ಒಂದು ಸಂತಾಪ ಸೂಚಕವನ್ನು ಸೂಚಿಸುತ್ತಾ, ಅವರ ಆತ್ಮಕ್ಕೆ ಶಾಂತಿಯಾಗಲೆಂದು ನಮ್ಮ ಸಹಕಾರ ಸಂಘದ ಸದಸ್ಯರು ಮತ್ತು ಅವರ ಆ, ಆತ್ಮಕ್ಕೆ ಶಾಂತಿಯಾಗಲೆಂದು ನಮ್ಮ ಸೇವಾ ಸಹಕಾರ ಸಂಘದ ವತಿಯಿಂದ ನಮ್ಮ ಎಲ್ಲ ಸದಸ್ಯರು ಅವರಿಗೆ ಮಾತಾಡೋಣ, ಮಾತಾಡೋಣ.
ಕುಟುಂಬ. ರೇಷ್ಮೆ ಬೆಳೆ ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘ ನಮ್ಮ ಎ ನಾಗರಾಜರು ಮಾಜಿ ನಗರಸಭಾ ಸದಸ್ಯರಾಗಿದ್ದರು, ರಾಜಕೀಯದಲ್ಲಿ ನಿಪುಣರಾಗಿದ್ದರು. ಅವರು ನಮ್ಮ ಸ ಈ ಕಮಿಟಿ ಇದರಲ್ಲಿ ಅಧ್ಯಕ್ಷರಾಗಿದ್ದರು. ಅವರು ಕಳ್ಕೊಳ್ಳೋದಕ್ಕೆ ಭಾರಿ ದುಃಖವಾಗಿದೆ ನಮಗೆ. ಅವ್ರ ಕುಟುಂಬಕ್ಕೆ ಆತ್ಮಶಾಂತಿ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.
ಕುಟುಂಬ.